ಓಂ ಶಾಂತಿ. ಮುರಳಿಯ ದಿನಾಂಕ 11-2-2024. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 24-2-1998. ತಂದೆ ತಿಳಿಸುತ್ತಾರೆ, ತಂದೆಯ ಜೊತೆ, ಸೇವೆಯ ಜೊತೆ ಮತ್ತು ಪರಿವಾರದ ಜೊತೆ ಪ್ರೀತಿ ಇಟ್ಟುಕೊಳ್ಳಿ, ಆಗ ಪರಿಶ್ರಮದಿಂದ ಮುಕ್ತರಾಗುತ್ತೀರಾ. ಇಂದು ನಾಲ್ಕು ಕಡೆಯ ಮಕ್ಕಳು ತಮ್ಮ ತಂದೆಯ ಜಯಂತಿಯನ್ನು ಆಚರಿಸಲು ಬಂದಿದ್ದೀರಾ. ಬಲೆ ಸನ್ಮುಖದಲ್ಲಿ ಕುಳಿತಿರಬಹುದು ಅಥವಾ ಆಕಾರಿ ರೂಪದಲ್ಲಿ ತಂದೆಯ ಸನ್ಮುಖದಲ್ಲಿರಬಹುದು. ತಂದೆ ಎಲ್ಲ ಮಕ್ಕಳನ್ನು ನೋಡುತ್ತಿದ್ದಾರೆ. ಒಂದು ಕಡೆ ಮಿಲನ ಆಚರಿಸುವ ಖುಷಿ ಇದೆ, ಮತ್ತೊಂದು ಕಡೆ ಸೇವೆಯ ಉಮಂಗ ಉತ್ಸಾಹ ಇದೆ. ಬೇಗ ಬೇಗ ಬಾಪ್ದಾದಾರವರನ್ನು ಪ್ರತ್ಯಕ್ಷಪಡಿಸಬೇಕು ಎಂದು. ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳನ್ನು ನೋಡುತ್ತಾ ಅರಬ್ ಕರಬ್ ಗುಣದಷ್ಟು ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಹೀಗೆ ಮಕ್ಕಳು ತಂದೆಯ ಜಯಂತಿಯನ್ನು ಆಚರಿಸಲು ಮೂಲೆ ಮೂಲೆಯಿಂದ ದೂರ ದೂರದಿಂದ ಬಂದಿದ್ದೀರಾ. ಬಾಪ್ದಾದಾರವರು ಸಹ ಮಕ್ಕಳ ಜನ್ಮದಿನವನ್ನು ಆಚರಿಸಲು ಬಂದಿದ್ದಾರೆ. ಎಲ್ಲದಕ್ಕಿಂತ ದೂರ ದೇಶ ಯಾವುದಾಗಿದೆ? ತಂದೆ ದೂರದಿಂದ ಬಂದಿದ್ದಾರ, ತಾವು ದೂರದಿಂದ ಬಂದಿದ್ದೀರಾ? ತಾವು ಹೇಳ್ತೀರಾ ನಾವು ಬಹಳ ದೂರದಿಂದ ಬಂದಿದ್ದೇವೆ ಎಂದು. ಆದರೆ ತಂದೆ ಹೇಳುತ್ತಾರೆ, ನಾನು ನಿಮಗಿಂತಲೂ ಸಹ ದೂರ ದೇಶದಿಂದ ಬಂದಿದ್ದೇನೆ. ಆದರೆ ನಿಮಗೆ ಸಮಯ ಹಿಡಿಸುತ್ತೆ, ಬಾಬರವರಿಗೆ ಸಮಯ ಹಿಡಿಸುವುದಿಲ್ಲ. ತಾವೆಲ್ಲರೂ ಸಹ ಫ್ಲೈಟು ಟ್ರೈನು ಹಿಡಿದು ಬರಬೇಕಾಗತ್ತೆ. ತಂದೆ ಅಂತೂ ಕೇವಲ ರಥ ತಗೊಳ್ಬೇಕಾಗತ್ತೆ. ಈ ರೀತಿಯೆಲ್ಲ ತಾವು ಕೇವಲ ತಂದೆಯ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರಾ ಎಂದು. ಆದರೆ ತಂದೆಯು ಸಹ ಆದಿ ಸಾತಿ ಬ್ರಾಹ್ಮಣ ಆತ್ಮರು ಜನ್ಮದ ಸಾತಿ ಮಕ್ಕಳ ಬರ್ತ್ಡೇ ಜನ್ಮದಿನವನ್ನು ಆಚರಿಸಲು ಬಂದಿದ್ದಾರೆ. ಏಕೆಂದರೆ ತಂದೆ ಒಂಟಿಯಾಗಿ ಅವತರಿತರಾಗುವುದಿಲ್ಲ. ಆದರೆ ಬ್ರಹ್ಮ ಬಾಬಾ ಬ್ರಾಹ್ಮಣ ಮಕ್ಕಳ ಜೊತೆ ದಿವ್ಯ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ, ಅಂದರೆ ಅವತರಿತರಾಗುತ್ತಾರೆ. ಬ್ರಾಹ್ಮಣರಿಲ್ಲದೆ ಯಜ್ಞದ ರಚನೆ ಒಬ್ಬರೇ ತಂದೆ ಮಾಡಲಾಗುವುದಿಲ್ಲ. ಯಜ್ಞವನ್ನು ರಚಿಸಿದರು ಬ್ರಹ್ಮರವರ ಮೂಲಕ ಬ್ರಾಹ್ಮಣರನ್ನ ರಚಿಸಿದರು. ಆಗಲೇ ತಾವೆಲ್ಲರೂ ಸಹ ಜನ್ಮ ಪಡೆದಿದ್ದೀರಾ. ಬಲೆ 2 ವರ್ಷದವರಿರಬಹುದು, 2 ತಿಂಗಳಿನವರೇ ಇರಬಹುದು, ಆದರೆ ತಾವೆಲ್ಲರಿಗೂ ಸಹ ದಿವ್ಯ ಬ್ರಾಹ್ಮಣ ಜನ್ಮದ ಶುಭಾಶಯಗಳು. ಎಷ್ಟು ಈ ದಿವ್ಯ ಜನ್ಮ ಶ್ರೇಷ್ಠವಾಗಿದೆ. ತಂದೆಯು ಪ್ರತಿಯೊಬ್ಬ ದಿವ್ಯ ಜನ್ಮಧಾರಿ ಬ್ರಾಹ್ಮಣ ಆತ್ಮರ ಭಾಗ್ಯದ ನಕ್ಷತ್ರ ಹೊಳೆಯುತ್ತಿರುವಂತಹದ್ದನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ.
ಮತ್ತು ಸದಾ ಇದೇ ಹಾಡನ್ನು ಹಾಡುತ್ತಿರುತ್ತಾರೆ, ವಾಹ ವಜ್ರ ಸಮಾನ ಜೀವನವುಳ್ಳ ಬ್ರಾಹ್ಮಣ ಮಕ್ಕಳೇ ವಾಹ್ ಎಂದು. ವಾಹ ವಾಹ್ ಅಲ್ವಾ? ಬಾಬರವರು ಕೂಡ ವಾಹ ವಾಹ ಮಕ್ಕಳೇ ಮಾಡಿದ್ದಾರೆ ಅಲ್ವಾ? ಬಾಬಾನೇ ಆ ರೀತಿ ತಯಾರು ಮಾಡಿದ್ದಾರೆ ಅಲ್ವಾ? ಈ ಅಲೌಕಿಕ ಜನ್ಮ ತಂದೆಯದು ಸಹ ಭಿನ್ನವಾಗಿದೆ ಅಂದಾಗ ತಾವು ಮಕ್ಕಳು ಸಹ ಭಿನ್ನ ಮತ್ತು ಪ್ರಿಯರಾಗಿದ್ದೀರಾ. ಇಂತಹ ಜನ್ಮದಿನ ಮತ್ತಾರದು ಇರುವುದೂ ಇಲ್ಲ, ಇರಲು ಸಾಧ್ಯವೂ ಇಲ್ಲ. ನಿರಾಕಾರ ಮತ್ತೆ ದಿವ್ಯ ಜನ್ಮ ಮತ್ತು ಎಲ್ಲ ಆತ್ಮರ ಜನ್ಮ ತಮ್ಮ ತಮ್ಮ ಸಾಕಾರ ಶರೀರದಲ್ಲಿ ಆಗತ್ತೆ. ಆದರೆ ನಿರಾಕಾರ ತಂದೆಯ ಜನ್ಮ ಪರಕಾಯ ಪ್ರವೇಶದಿಂದ ಆಗತ್ತೆ. ಪೂರ್ತಿ ಕಲ್ಪದಲ್ಲಿ ಈ ರೀತಿ ಈ ವಿಧಿಯಿಂದ ಯಾರ ಜನ್ಮವಾದರೂ ಆಗುವುದ? ಒಬ್ಬರೇ ತಂದೆಯದು ಇಂತಹ ಜನ್ಮದಿನ ಆಗುವುದು. ಶಿವ ಜಯಂತಿಯ ರೂಪದಲ್ಲಿ ಭಾರತದವರೆಲ್ಲರೂ ಆಚರಿಸುತ್ತಾ ಬಂದಿದ್ದಾರೆ. ಆದ್ದರಿಂದ ಈ ದಿವ್ಯ ಜನ್ಮದ ಮಹತ್ವವನ್ನು ತಾವು ತಿಳಿದುಕೊಂಡಿದ್ದೀರಾ. ಭಕ್ತರು ತಿಳಿದುಕೊಂಡಿಲ್ಲ. ಆದರೆ ಏನನ್ನು ಕೇಳುತ್ತಾರೆ ಅದರ ಪ್ರಮಾಣವಾಗಿ ಶ್ರೇಷ್ಠಾತಿ ಶ್ರೇಷ್ಠ ತಿಳಿದುಕೊಂಡು ಆಚರಿಸುತ್ತಾ ಬಂದಿದ್ದಾರೆ. ತಾವು ಮಕ್ಕಳು ಕೇವಲ ಆಚರಿಸುವುದಿಲ್ಲ, ಆದರೆ ಆಚರಿಸುವುದರ ಜೊತೆ ಜೊತೆಗೆ ಸ್ವಯಂ ಅನ್ನು ತಂದೆಯ ಸಮಾನ ಮಾಡಿಕೊಳ್ಳುತ್ತೀರಾ. ಅಲೌಕಿಕ ದಿವ್ಯ ಜನ್ಮದ ಮಹತ್ವವನ್ನು ತಿಳಿದುಕೊಂಡಿದ್ದೀರಾ. ಮತ್ತೆ ಯಾರದೂ ಸಹ ತಂದೆಯ ಜೊತೆ ಮಕ್ಕಳ ಜನ್ಮ ಅಂದರೆ ಜೊತೆ ಜೊತೆಯಲ್ಲಿ ಜನ್ಮದಿನ ಆಗುವುದಿಲ್ಲ. ಆದರೆ ಶಿವ ಜಯಂತಿ ಅಂದರೆ ಅರ್ಥ ತಂದೆಯ ಜನ್ಮದಿನದ ಜೊತೆಯಲ್ಲಿ ಮಕ್ಕಳ ಜನ್ಮವೂ ಆಗುವುದು. ಆದ್ದರಿಂದ ಡೈಮಂಡ್ ಜುಬ್ಲಿಯನ್ನು ಆಚರಿಸಲಾಗುತ್ತಿದೆ. ತಂದೆಯ ಜೊತೆಯಲ್ಲಿ ಮಕ್ಕಳದು ಸಹ ದಿವ್ಯ ಜನ್ಮವಾಗಿದೆ. ಕೇವಲ ಈ ಜಯಂತಿಯನ್ನು ವಜ್ರ ಸಮಾನ ಎಂದು ಹೇಳಲಾಗುವುದು. ಆದರೆ ವಜ್ರದ ಸಮಾನ ಜಯಂತಿ ಆಚರಿಸುವವರು ಸ್ವಯಂನೂ ಕೂಡ ವಜ್ರದ ಸಮಾನ ಜೀವನದಲ್ಲಿ ಬಂದಿದ್ದೀರಾ. ಈ ರಹಸ್ಯವನ್ನು ಎಲ್ಲ ಮಕ್ಕಳು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ ಮತ್ತು ಅನ್ಯರಿಗೂ ಸಹ ತಿಳಿಸುತ್ತಾ ಇರುತ್ತೀರಾ. ಬಾಬ್ದಾದಾರವರು ಸಮಾಚಾರವನ್ನು ಕೇಳುತ್ತಿರುತ್ತಾರೆ, ನೋಡುತ್ತಿರುತ್ತಾರೆ. ಮಕ್ಕಳು ತಂದೆಯ ದಿವ್ಯ ಜನ್ಮದ ಮಹತ್ವವನ್ನು ಎಷ್ಟು ಉಮಂಗ ಉತ್ಸಾಹದಿಂದ ಆಚರಿಸುತ್ತಾ ಇರುತ್ತಾರೆ. ಬಾಪ್ದಾದಾ ನಾಲ್ಕು ಕಡೆಯ ಸೇವಾದಾರಿ ಮಕ್ಕಳಿಗೆ ಧೈರ್ಯದ ರಿಟರ್ನ್ನಲ್ಲಿ ಸಹಯೋಗವನ್ನು ಕೊಡುತ್ತಿರುತ್ತಾರೆ. ಮಕ್ಕಳ ಸಾಹಸ ಮತ್ತು ತಂದೆಯ ಸಹಯೋಗ. ವರ್ತಮಾನದಲ್ಲಿ ಬಾಪ್ದಾದಾರವರ ಬಳಿ ಎಲ್ಲ ಮಕ್ಕಳ ಒಂದೇ ಸ್ನೇಹದ ಸಂಕಲ್ಪ ಬಾರಿ ಬಾರಿಗೂ ಬರುತ್ತಿರುತ್ತದೆ. ಈಗ ತಂದೆಯ ಸಮಾನ ಬೇಗ ಬೇಗ ತಯಾರಾಗಲೇಬೇಕು.
ತಂದೆಯೂ ಸಹ ಹೇಳುತ್ತಾರೆ, ಮಧುರ ಮಕ್ಕಳೇ ತಯಾರಾಗಲೇಬೇಕು. ಪ್ರತಿಯೊಬ್ಬರೂ ಸಹ ಈ ದೃಢ ಸಂಕಲ್ಪ ಮಾಡಬೇಕಾಗಿದೆ. ಮತ್ತಷ್ಟು ಈ ದೃಢ ಸಂಕಲ್ಪವನ್ನು ಅಂಡರ್ಲೈನ್ ಮಾಡಿಕೊಳ್ಳಿ. ನಾವು ತಯಾರಾಗಲಿಲ್ಲವೆಂದರೆ ಮತ್ತಾರಾಗುತ್ತಾರೆ? ನಾವೇ ಆಗಿದ್ದೆವು, ನಾವೇ ಆಗುತ್ತಿದ್ದೇವೆ, ನಾವೇ ಪ್ರತಿ ಕಲ್ಪವೂ ಸಹ ಆಗುತ್ತಿರುತ್ತೇವೆ. ಇದು ಪಕ್ಕಾ ನಿಶ್ಚಯ ಇದೆ ಅಲ್ವಾ? ಡಬಲ್ ವಿದೇಶಿಯರು ಕೂಡ ಶಿವ ಜಯಂತಿಯನ್ನು ಆಚರಿಸಲು ಬಂದಿದ್ದೀರಾ, ಒಳ್ಳೆಯದು. ಕೈ ಮೇಲ್ ಮಾಡಿ ಡಬಲ್ ವಿದೇಶಿಯರು. ಬಾಪ್ದಾದ ನೋಡುತ್ತಿದ್ದಾರೆ, ಡಬಲ್ ವಿದೇಶಿಯರಿಗೆ ಎಲ್ಲರಿಗಿಂತ ಜಾಸ್ತಿ ಇದೆ ಉಮಂಗ ಉತ್ಸಾಹ ಇದೆ. ವಿಶ್ವದ ಯಾವ ಮೂಲೆಯೂ ಕೂಡ ಬಾಬ್ರವರ ಪರಿಚಯವಿಲ್ಲದೆ ಇರಬಾರದು. ಕಂತೂ ಬಹಳಷ್ಟು ಸಮಯದಿಂದ ಭಾರತದ ಸೇವೆಯಂತೂ ನಡೀತಾ ಇದೆ. ಭಾರತದಲ್ಲಿಯೂ ಕೂಡ ಹಳ್ಳಿ ಹಳ್ಳಿಯಲ್ಲಿಯೂ ಕೂಡ ಸಂದೇಶ ಕೊಡಬೇಕು. ಆದರೆ ಡಬಲ್ ವಿದೇಶಿಯರಿಗೆ ಭಾರತದಕ್ಕಿಂತಲೂ ಕೂಡ ಸೇವೆಯ ಸಮಯ ಕಡಿಮೆ ಸಿಕ್ಕಿದೆ. ಮತ್ತೆಯೂ ಕೂಡ ಉಮಂಗ ಉತ್ಸಾಹದ ಕಾರಣ ಬಾಬ್ದಾದರವರ ಸನ್ಮುಖದಲ್ಲಿ ಸೇವೆಯ ಸಾಕ್ಷಿ ಚೆನ್ನಾಗಿ ತಂದಿದ್ದೀರಾ ಮತ್ತು ತರುತ್ತಿರುತ್ತೀರಾ. ಭಾರತದಲ್ಲಿ ಏನು ವರ್ತಮಾನ ಸಮಯ ವರ್ಗೀಕರಣದ ಸೇವೆಗಳು ಪ್ರಾರಂಭವಾಗಿದೆ, ಅದರ ಕಾರಣದಿಂದ ಎಲ್ಲ ವರ್ಗದವರಿಗೆ ಸಂದೇಶ ಸಿಗುವುದು ಸಹಜವಾಗಿದೆ. ಏಕೆಂದರೆ ಪ್ರತಿಯೊಂದು ವರ್ಗದವರು ತಮ್ಮ ತಮ್ಮ ವರ್ಗದಲ್ಲಿ ಮುಂದುವರಿಯಲು ಬಯಸುತ್ತಾರೆ. ಅಂದಾಗ ಈ ವರ್ಗೀಕರಣದ ಇನ್ವೆನ್ಷನ್ ಚೆನ್ನಾಗಿದೆ. ಇದರಿಂದ ಭಾರತದ ಸೇವೆಯಲ್ಲಿಯೂ ಕೂಡ ವಿಶೇಷ ಆತ್ಮಗಳು ಬರುವುದು ಬಹಳ ಒಳ್ಳೆಯ ಹೊಳಪು ಅನಿಸುತ್ತೆ, ಚೆನ್ನಾಗಿ ಅನ್ಸುತ್ತೆ ಅಲ್ವಾ? ವರ್ಗೀಕರಣದ ಸೇವೆ ಇಷ್ಟ ಆಗತ್ತೆ ಅಲ್ವಾ? ವಿದೇಶದವರು ಸಹ ತಮ್ಮ ಒಳ್ಳೊಳ್ಳೆಯ ಗ್ರೂಪ್ಸ್ ಅನ್ನ ತೆಗೆದುಕೊಂಡು ಬರ್ತೀರಾ, ರಿಟ್ರೀಟ್ ಮಾಡಿಸ್ತೀರಾ, ವಿಧಾನ ತುಂಬಾ ಚೆನ್ನಾಗಿ ಇಟ್ಟುಕೊಂಡಿದ್ದೀರಾ. ಹೀಗೆ ಭಾರತದಲ್ಲಿ ವರ್ಗೀಕರಣದಿಂದ ಸೇವೆಯಲ್ಲಿ ಅವಕಾಶ ಸಿಗತ್ತೆ. ಹಾಗೆ ಅವರಿಗೂ ಕೂಡ ಈ ವಿಧಿ ಬಹಳ ಇಷ್ಟ ಆಗತ್ತೆ. ಬಾಬ್ದಾದರವರಿಗೆ ಎರಡೂ ಕಡೆಯ ಸೇವೆ ಇಷ್ಟ ಆಗತ್ತೆ. ಒಳ್ಳೆಯದು. ಜಗದೀಶ್ ಬಾಯ್ಜಿಯವರು ಇನ್ವೆನ್ಷನ್ ಚೆನ್ನಾಗಿ ತಯಾರು ಮಾಡಿದ್ದಾರೆ. ಮತ್ತೆ ವಿದೇಶದಲ್ಲಿ ಈ ರಿಟ್ರೀಟು, ಡೈಲಾಗು ಯಾರು ಪ್ರಾರಂಭ ಮಾಡಿದ್ರು? ಎಲ್ಲರೂ ಸೇರಿ ಮಾಡಿದೀವಿ ಅಂತ ಹೇಳಿದ್ರು. ಬಾಬನ್ ಮುಂದೆ ಯಾರು ಉಪಸ್ಥಿತರಿದ್ದರು ಅವ್ರು ಹೇಳಿದ್ರು, ಬಾಬಾ ಎಲ್ಲರೂ ಸೇರಿ ಮಾಡಿದೀವಿ ಎಂದು. ಭಾರತದಲ್ಲಿಯೂ ಕೂಡ ಎಲ್ಲರೂ ಸೇರಿ ಮಾಡಿದೀರಾ, ಮತ್ತೆಯೂ ಕೂಡ ನಿಮಿತ್ತ ಆಗಿರ್ಬೇಕು ಅಲ್ವಾ ಯಾರಾದ್ರೂ? ಒಳ್ಳೆಯದು. ಪ್ರತಿಯೊಬ್ಬರೂ ತಮ್ಮ ಅಮ್ಜಿನ್ಸ್ನ ಸಂಘಟನೆಯಲ್ಲಿ ಇದ್ರೆ ಚೆನ್ನಾಗಿ ಅನ್ಸತ್ತೆ.
ಎರಡೂ ಕಡೆಯ ಸೇವೆಯಲ್ಲಿ ಅನೇಕ ಆತ್ಮಗಳನ್ನ ಸಮೀಪ ತರುವ ಅವಕಾಶ ಸಿಗತ್ತೆ. ಫಲಿತಾಂಶ ಇಷ್ಟ ಆಗತ್ತೆ ಅಲ್ವಾ? ರಿಟ್ರೀಟ್ನ ರಿಸಲ್ಟು ಸಹ ಚೆನ್ನಾಗಿದೆ, ಮತ್ತೆ ವರ್ಗೀಕರಣದ ರಿಸಲ್ಟು ಚೆನ್ನಾಗಿದೆ. ದೇಶ ವಿದೇಶ ಒಂದಲ್ಲ ಒಂದು ಅನ್ವೇಷಣೆಗಳನ್ನ ಮಾಡುತ್ತಲೇ ಇರುತ್ತೀರಾ, ಮತ್ತೆ ಮಾಡುತ್ತಲೇ ಇರಬೇಕು. ಬಲೆ ಭಾರತದಲ್ಲಿ ಇರಬಹುದು, ವಿದೇಶದಲ್ಲಿ ಇರಬಹುದು, ಸೇವೆಯ ಉಮಂಗ ಬಹಳ ಚೆನ್ನಾಗಿದೆ. ಬಾಪ್ದಾದ ನೋಡುತ್ತಿರುತ್ತಾರೆ, ಯಾರು ಸತ್ಯ ಹೃದಯದಿಂದ ನಿಸ್ವಾರ್ಥ ಸೇವೆಯಲ್ಲಿ ಮುಂದುವರಿಯುತ್ತಿರುತ್ತಾರೆ ಅವರ ಖಾತೆಯಲ್ಲಿ ಪುಣ್ಯದ ಖಾತೆ ಬಹಳ ಚೆನ್ನಾಗಿ ಜಮಾ ಆಗುತ್ತದೆ. ಕೆಲವು ಮಕ್ಕಳಿಗೆ ಒಂದಂತೂ ಇದೆ ತಮ್ಮ ಪುರುಷಾರ್ಥದ ಪ್ರಾರಬ್ಧದ ಖಾತೆ, ಎರಡನೆಯದು ಸಂತುಷ್ಟವಾಗಿ ಸಂತುಷ್ಟಪಡಿಸುವುದರಿಂದ ಆಶೀರ್ವಾದಗಳ ಖಾತೆ, ಮತ್ತೆ ಮೂರನೆಯದಾಗಿ ಯಥಾರ್ಥ ಯೋಗಯುಕ್ತ ಯುಕ್ತಿಯುಕ್ತ ಸೇವೆಯ ರಿಟರ್ನ್ನಲ್ಲಿ ಪುಣ್ಯದ ಖಾತೆ ಜಮಾ ಆಗತ್ತೆ. ಈ ಮೂರೂ ಖಾತೆಗಳು ಬಾಪ್ದಾದ ಪ್ರತಿಯೊಬ್ಬರಲ್ಲಿಯೂ ಕೂಡ ನೋಡುತ್ತಿರುತ್ತಾರೆ. ಒಂದು ವೇಳೆ ಕೆಲವರದ್ದು ಮೂರೂ ಖಾತೆಯಲ್ಲಿ ಜಮಾ ಆಗ್ತಾ ಇರತ್ತೆ ಅಂದಾಗ ಅಂತಹವರ ಗುರುತಾಗಿದೆ, ಅವರು ಸದಾ ಸಹಜ ಪುರುಷಾರ್ಥಿಗಳಾಗಿದ್ದು ತಮಗ್ ತಾವೂ ಅನುಭವ ಮಾಡ್ತಿರ್ತಾರೆ, ಬೇರೆಯವರಿಗೂ ಕೂಡ ಆ ಆತ್ಮಗಳಿಂದ ಸಹಜ ಪುರುಷಾರ್ಥದ ಪ್ರೇರಣೆ ಸ್ವತಃವಾಗಿ ಸಿಗುತ್ತಿರುತ್ತದೆ. ಆ ಸಹಜ ಪುರುಷಾರ್ಥದ ಸಿಂಬಲ್ಲು ಅವರಾಗಿರ್ತಾರೆ. ಪರಿಶ್ರಮ ಪಡುವುದಿಲ್ಲ. ತಂದೆಯ ಜೊತೆ, ಸೇವೆಯ ಜೊತೆ, ಸರ್ವ ಪರಿವಾರದ ಜೊತೆ ಪ್ರೀತಿ ಇದ್ದಾಗ ಈ ಮೂರೂ ಪ್ರಕಾರದ ಪ್ರೀತಿ ಪರಿಶ್ರಮದಿಂದ ಮುಕ್ತರನ್ನಾಗಿ ಮಾಡುವುದು. ಬಾಪ್ದಾದ ಎಲ್ಲ ಮಕ್ಕಳ ಜೊತೆ ಇದೇ ಶ್ರೇಷ್ಠ ಆಸೆಯನ್ನು ಇಟ್ಟುಕೊಳ್ಳುತ್ತಾರೆ. ಎಲ್ಲ ಮಕ್ಕಳು ಸಹಜ ಪುರುಷಾರ್ಥಿಗಳು ಸದಾ ಇರಬೇಕು. 63 ಜನ್ಮಗಳು ಭಕ್ತಿಯಲ್ಲಿ ಗೊಂದಲಗಳಲ್ಲಿ ಅಲೆದಾಡುತ್ತಾ ಪರಿಶ್ರಮ ಪಟ್ಟಿದ್ದೀರಾ. ಈಗ ಈ ಒಂದೇ ಜನ್ಮವಾಗಿದೆ ಪರಿಶ್ರಮದಿಂದ ಮುಕ್ತರಾಗಲು. ಒಂದು ವೇಳೆ ಬಹಳ ಕಾಲದಿಂದ ಪರಿಶ್ರಮನೇ ಪಡ್ತಾ ಇದ್ದೀರಾ ಅಂದ್ರೆ ಸಂಗಮ ಯುಗದ ಈ ಪ್ರೀತಿಯಿಂದ ಸಹಜ ಪುರುಷಾರ್ಥದ ವರದಾನವನ್ನ ಯಾವಾಗ ಪಡ್ಕೊಳ್ತೀರಾ? ಯುಗ ಸಮಾಪ್ತಿಯಾಗತ್ತೆ, ವರದಾನಗಳು ಕೂಡ ಸಮಾಪ್ತಿಯಾಗತ್ತೆ. ಅಂದಾಗ ಸದಾ ಈ ವರದಾನಗಳನ್ನ ಬೇಗ ಬೇಗ ಪಡೆದುಕೊಳ್ಳಿ. ಯಾವುದೇ ದೊಡ್ಡದಕ್ಕಿಂತ ದೊಡ್ಡ ಕಾರ್ಯ ಇರಬಹುದು, ದೊಡ್ಡ ದೊಡ್ಡ ಸಮಸ್ಯೆನೇ ಇರಬಹುದು, ಆದ್ರೆ ಪ್ರತಿ ಕಾರ್ಯ ಪ್ರತಿ ಸಮಸ್ಯೆ ಆ ರೀತಿ ಪಾರಾಗಬೇಕು. ಹೇಗೆ ನೀವು ಹೇಳುತ್ತೀರಾ ಅಲ್ವಾ, ಬೆಣ್ಣೆಯಿಂದ ಕೂದಲನ್ನ ತೆಗೆಯುವ ರೀತಿಯಲ್ಲಿ. ಕೆಲವು ಮಕ್ಕಳ ಸ್ವಲ್ಪ ಸ್ವಲ್ಪ ಆಟವನ್ನ ಬಾಬ್ರೂರು ನೋಡ್ತಿರ್ತಾರೆ, ಬಾಬಾ ಹರ್ಷಿತರು ಆಗ್ತಾರೆ. ಮಕ್ಕಳನ್ನ ನೋಡಿ ದಯೇನೂ ಬರುತ್ತೆ. ಯಾವಾಗ ಯಾವುದೇ ಸಮಸ್ಯೆ ಅಥವಾ ದೊಡ್ಡ ಕಾರ್ಯನೂ ಕೂಡ ಸನ್ಮುಖದಲ್ಲಿ ಬರುತ್ತೆ. ಕೆಲವೊಮ್ಮೆ ಮಕ್ಕಳ ಮುಖದಲ್ಲಿ ಸ್ವಲ್ಪ ಸಮಸ್ಯೆ ಅಥವಾ ಕಾರ್ಯದ ಅಲೆಗಳು ಕಾಣಿಸುತ್ತದೆ.
ಸ್ವಲ್ಪ ಮುಖ ಚೇಂಜ್ ಆಗತ್ತೆ. ಮತ್ತೆ ಒಂದ್ ವೇಳೆ ಯಾರಾದ್ರೂ ಹೇಳ್ತಾರೆ ಏನಾಯ್ತು ಅಂತ ಕೇಳಿದ್ರೆ ಹೇಳ್ತಾರೆ ಕೆಲಸ ಬಹಳ ಇದೆ ಅಲ್ವಾ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ವಿಘ್ನ ವಿನಾಶಕರ ಮುಂದೆ ವಿಘ್ನಗಳೇ ಬರಲಿಲ್ಲವೆಂದರೆ ವಿಘ್ನ ವಿನಾಶಕರ ಬಿರುದು ಹೇಗೆ ಗಾಯನವಾಗುವುದು? ಸ್ವಲ್ಪ ಮುಖದಲ್ಲಿ ಸುಸ್ತು ಅಥವಾ ಮೂಡ್ ಬದಲಾಗುವಂತಹ ಗುರುತುಗಳು ಕೂಡ ಬರಬಾರದು. ಯಾಕೆ? ನಿಮ್ಮ ಜಡಚಿತ್ರಗಳು ಅರ್ಧ ಕಲ್ಪದಿಂದ ಪೂಜಿಸಲ್ಪಡುತ್ತಿವೆ. ಅದರಲ್ಲಿ ಎಂದಿಗೂ ಸಹ ಸ್ವಲ್ಪ ಸುಸ್ತು ಅಥವಾ ಮೂಡ್ ಚೇಂಜ್ ಆಗುವಂತಹ ಗುರುತು ಕಂಡುಬರುತ್ತದೆಯೇ? ಇಲ್ಲ ಅಲ್ವಾ? ಯಾವಾಗ ನಿಮ್ಮ ಜಡಚಿತ್ರಗಳು ಸದಾ ಮುಗುಳ್ನಗುತ್ತಿರುತ್ತದೆ ಅಂದಾಗ ಅದು ಯಾರ ಚಿತ್ರ? ನಿಮ್ಮದೇ ಆಗಿದೆ ಅಲ್ವಾ? ಚೈತನ್ಯದ ಸ್ಮಾರಕದ ಚಿತ್ರ ಆಗಿದೆ. ಆದ್ದರಿಂದ ಸ್ವಲ್ಪವೂ ಕೂಡ ಸುಸ್ತು ಅಥವಾ ಯಾವುದಕ್ಕೆ ಹೇಳ್ತೀರಾ ಚಿಡ್ಚಿಡಾಪನ್, ಅದೂ ಸಹ ಇರಬಾರದು. ಸದಾ ಮುಗುಳ್ನಗುತ್ತಿರುವಂತಹ ಮುಖ ಬಾಪ್ದಾದಾರವರಿಗೆ ಮತ್ತೆ ಎಲ್ಲರಿಗೂ ಸಹ ಇಷ್ಟ ಆಗತ್ತೆ. ಒಂದ್ ವೇಳೆ ಯಾರಾದ್ರೂ ಕಿರಿಕಿರಿಯಲ್ಲಿದ್ದಾರೆ, ಚಿಡ್ಚಿಡಪ್ಪನಲ್ಲಿದ್ದಾರೆ ಅಂದ್ರೆ ಅವ್ರ ಮುಂದೆ ಹೋಗ್ತಾರ? ಯೋಚನೆ ಮಾಡ್ತಾರಲ್ವಾ, ಅಯ್ಯೋ ಈಗೇನಾದ್ರೂ ಮಾತಾಡೋದೋ ಮಾತಾಡೋದು ಬೇಡವೋ ಅಂತ ಹೇಳಿ ಯೋಚಿಸ್ತಾರೆ ಅಲ್ವಾ? ಅಂದಾಗ ನಿಮ್ಮ ಜಡ ಚಿತ್ರಗಳ ಬಳಿ ಭಕ್ತರು ಬಹಳ ಉಮಂಗದಿಂದ ಬರ್ತಾರೆ. ಮತ್ತು ಚೈತನ್ಯದಲ್ಲಿ ಯಾರಾದ್ರೂ ಭಾರಿ ಆಗ್ಬಿಟ್ಟಿದ್ದೀರಾ ಅಂದ್ರೆ ಇಷ್ಟ ಆಗತ್ತಾ? ಈಗ ಬಾಪ್ದಾದ ಎಲ್ಲ ಮಕ್ಕಳ ಮುಖದಲ್ಲಿ ಸದಾ ಫರಿಷ್ಠಾ ರೂಪ, ವರದಾನಿ ರೂಪ, ದಾತಾತನದ ರೂಪ, ದಯಾಹೃದಯಿ ರೂಪ, ಅತಕ್ ಸಹಜ ಯೋಗಿ ಅಥವಾ ಸಹಜ ಪುರುಷಾರ್ಥಿಯ ರೂಪವನ್ನ ನೋಡಲು ಬಯಸುತ್ತಾರೆ. ಈ ರೀತಿ ಹೇಳಬೇಡಿ, ಮಾತೆ ಈ ರೀತಿ ಇತ್ತು ಅಲ್ವಾ ಎಂದು. ಎಂತಹ ಮಾತೇ ಇರಲಿ, ಆದರೆ ರೂಪ ಮುಗುಳ್ನಗುತ್ತಾ ಇರಲಿ, ಶೀತಲ, ಗಂಭೀರ, ರಮಣೀಕತೆ ಇವುಗಳ ಬ್ಯಾಲೆನ್ಸ್ ಇರಬೇಕು. ಯಾರಾದ್ರೂ ಅಚಾನಕ್ಕಾಗಿ ಬರ್ತಾರೆ, ಮತ್ತೆ ನಿಮ್ಮ ಹತ್ರ ಸಮಸ್ಯೆಗಳ ಕಾರಣ, ಕಾರ್ಯದ ಕಾರಣದಿಂದಾಗಿ ಸಹಜ ಪುರುಷಾರ್ಥದ ರೂಪ ಇಲ್ಲವೆಂದರೆ ಏನ್ ನೋಡ್ತಾರ ಅವ್ರು ನಿಮ್ಮಿಂದ? ನಿಮ್ಮ ಚಿತ್ರವಂತೂ ಅದೇ ತಗೊಂಡು ಹೋಗ್ತಾರಲ್ವ? ಯಾವುದೇ ಸಮಯದಲ್ಲಿರಬಹುದು, ಬಲೆ ಒಂದು ತಿಂಗಳು ಬೇಕೇ ಇರ್ಬೋದು, 2 ತಿಂಗಳು ಬೇಕೇ ಇರಬಹುದು. ಅಚಾನಕ್ಕಾಗಿ ನಿಮ್ಮ ಮುಖದ ಚಿತ್ರ ಫೋಟೋ ತೆಗ್ದಿದ್ದಾರೆ ಅಂದರೆ ಆ ರೀತಿ ಚಿತ್ರ ಇರಬೇಕು. ಏನು ಬಾಬಾ ಹೇಳಿದ್ರು ಅಲ್ವಾ, ಹರ್ಷಿತ ಮುಖರಾಗಿ, ಶೀತಲರಾಗಿ, ಗಂಭೀರವಾಗಿ, ರಮಣೀಕವಾಗಿ ಮುಗುಳ್ನಗ್ತಾ ಇರುವಂತಹ ಮುಖದ ಚಿತ್ರ ಇರಬೇಕು. ದಾತರಾಗಿರಿ. ಬಾಬಾ ಹೇಳ್ತಾರೆ, ಲೇವತ ಆಗಬೇಡಿ, ದಾತರಾಗಿರಿ, ತಗೊಳ್ಳುವಂತಹವರಾಗಬೇಡಿ. ಅವ್ರು ನಕ್ಕಿದ್ರೆ ನಾವು ನಗ್ತೀವಿ, ಅವ್ರು ಮಾತಾಡಿದ್ರೆ ನಾವು ಮಾತಾಡ್ತೀವಿ, ಅವ್ರು ಕೊಟ್ಟರೆ ನಾವು ಕೊಡ್ತೀವಿ, ಆ ರೀತಿ ಎಲ್ಲ ಬಾಬಾ ಹೇಳ್ತಾರೆ, ದಾತರಾಗಬೇಡಿ. ಯಾರು ಏನನ್ನೇ ಕೊಡಲಿ, ಒಳ್ಳೆಯದೇ ಕೊಡಲಿ, ಕೆಟ್ಟದ್ದೇ ಕೊಡಲಿ, ಆದರೆ ನೀವು ದೊಡ್ಡವರಿಗಿಂತಲೂ ದೊಡ್ಡ ತಂದೆಗೆ ಮಕ್ಕಳು, ದೊಡ್ಡ ಹೃದಯದವರಾಗಿದ್ದೀರಾ. ಒಂದು ವೇಳೆ ಅವರು ಕೆಟ್ಟದ್ದನ್ನೇ ಕೊಡಬಹುದು, ಆದರೆ ವಿಶಾಲ ಹೃದಯದಿಂದ ಕೆಟ್ಟದ್ದನ್ನು ನಿಮ್ಮಲ್ಲಿ ಸ್ವೀಕಾರ ಮಾಡದೆ ದಾತರಾಗಿ ನೀವು ಅವರಿಗೆ ಸಹಯೋಗ ಕೊಡಿ, ಸ್ನೇಹ ಕೊಡಿ, ಶಕ್ತಿ ಕೊಡಿ. ಒಂದಲ್ಲ ಒಂದು ಗುಣ ತಮ್ಮ ಸ್ಥಿತಿಯ ಮೂಲಕ ಉಡುಗೊರೆಯ ರೂಪದಲ್ಲಿ ಕೊಡಿ. ಇಷ್ಟು ದೊಡ್ಡ ಹೃದಯವುಳ್ಳವರು, ದೊಡ್ಡವರಿಗಿಂತ ದೊಡ್ಡ ತಂದೆಗೆ ಮಕ್ಕಳಾಗಿದ್ದೀರಾ. ದಯೆ ತೋರಿಸಿ. ಹೃದಯದಲ್ಲಿ ಆ ಆತ್ಮನ ಪ್ರತಿ ಮತ್ತಷ್ಟು ಹೆಚ್ಚು ಸ್ನೇಹವನ್ನು ಎಮರ್ಜ್ ಮಾಡಿಕೊಳ್ಳಿ. ಆ ಸ್ನೇಹದ ಶಕ್ತಿಯಿಂದ ಸ್ವಯಂ ಅವರೇ ಪರಿವರ್ತನೆ ಆಗಬೇಕು. ಈ ರೀತಿ ದೊಡ್ಡ ಹೃದಯವುಳ್ಳವರಾಗಿದ್ದೀರಾ ಅಥವಾ ಚಿಕ್ಕ ಹೃದಯದವರ? ಅಳವಡಿಸಿಕೊಳ್ಳುವ ಶಕ್ತಿ ಇದೆಯಾ? ಸಮಾವೇಶ ಮಾಡಿಕೊಳ್ಳಿ. ಸಾಗರದಲ್ಲಿ ಎಷ್ಟೇ ಕೊಳಕಾಕಿದರೂ ಕೂಡ ಕೊಳಕು ಹಾಕುವಂತಹವರಿಗೆ ಸಾಗರ ವಾಪಸ್ ಕೊಳಕನ್ನು ಕೊಡುವುದಿಲ್ಲ. ನೀವಂತೂ ಜ್ಞಾನ ಸಾಗರ, ಶಕ್ತಿಗಳ ಸಾಗರ, ತಂದೆಗೆ ಮಕ್ಕಳು, ಮಾಸ್ಟರ್ಸ್ ಆಗಿದ್ದೀರಾ ಅಂದಾಗ ಕೇಳಿದ್ರ ಬಾಪ್ದಾದ ಏನು ನೋಡ್ಲಿಕ್ಕೆ ಬಯಸ್ತಾರೆ? ಮೆಜಾರಿಟಿ ಮಕ್ಕಳು ಲಕ್ಷ್ಯ ಇಟ್ಕೊಂಡಿದ್ದೀರಾ, ಈ ವರ್ಷದಲ್ಲಿ ಪರಿವರ್ತನೆ ಮಾಡಿಯೇ ಮಾಡಿಕೊಳ್ಳುತ್ತೇವೆ, ಮಾಡ್ತೀವಿ, ಯೋಚಿಸ್ತೀವಿ ಅಲ್ಲ, ಮಾಡಲೇಬೇಕು. ಮಾಡಲೇಬೇಕಾ ಅಥವಾ ಹೋಗಿ ಯೋಚನೆ ಮಾಡ್ತೀರಾ? ಯಾರು ತಿಳ್ಕೊಂಡಿದ್ದೀರಾ ಮಾಡಲೇಬೇಕು ಎಂದು ಅವರು ಒಂದು ಕೈ ಚಪ್ಪಾಳೆ ಹೊಡೆಯಿರಿ. ಎಲ್ಲರೂ ಕೈ ಅಲುಗಾಡಿಸಿದ್ರು, ಬಹಳ ಒಳ್ಳೆಯದು. ಕೇವಲ ಈ ಕೈಯನ್ನು ಎತ್ತಬೇಡಿ, ಮನಸ್ಸಿನಿಂದ ದೃಢ ಸಂಕಲ್ಪದ ಕೈಯನ್ನು ಎತ್ತಬೇಕು. ಈ ಕೈಯಂತೂ ಸಹಜ. ಮನಸ್ಸಿನಿಂದ ದೃಢ ಸಂಕಲ್ಪದ ಕೈ ಸದಾ ಸಫಲತಾ ಸ್ವರೂಪರನ್ನಾಗಿ ಮಾಡುತ್ತದೆ. ಏನು ಯೋಚಿಸುತ್ತೀರಾ ಅದೇ ಆಗಬೇಕಾಗಿದೆ. ಯೋಚಿಸುತ್ತೀರಾ ಅಂದಾಗ ಪಾಸಿಟಿವೇ ಯೋಚಿಸ್ತೀರಾ, ನೆಗೆಟಿವ್ ಅಂತೂ ಯೋಚಿಸುವುದಿಲ್ಲ. ನೆಗೆಟಿವ್ ಯೋಚಿಸುವಂತಹದ್ದು ಸದಾ ಕಾಲಕ್ಕಾಗಿ ಆ ಮಾರ್ಗ ಬಂದಾಗಿದೆ. ಬಂದ್ ಮಾಡ್ಲಿಕ್ಕೆ ಬರುತ್ತಾ ಅಥವಾ ತೆರೆದಿದೆಯಾ? ಹೇಗೆ ಈಗ ಬಿರುಗಾಳಿ ಬರುತ್ತೆ ಅಲ್ವಾ, ಬಾಗಿಲುಗಳೆಲ್ಲ ತನಗೆ ತಾನೇ ಓಪನ್ ಆಗುತ್ತೆ ಅಲ್ವಾ, ಆ ರೀತಿ ಆಗಬಾರ್ದಲ್ವಾ? ನೀವು ತಿಳ್ಕೊಳ್ತೀರಾ ಬಂದ್ ಮಾಡಿ ಬಂದಿದ್ವಿ, ಆದರೆ ಬಿರುಗಾಳಿ ಬಂತು ಓಪನ್ ಆಗಿಬಿಡ್ತು, ಆ ರೀತಿ ಡೀಲ ಮಾಡ್ಕೊಳ್ಬಾರ್ದು. ಒಳ್ಳೆಯದು. ಡಬಲ್ ವಿದೇಶಿಯರ ಉತ್ಸವ ಚೆನ್ನಾಗಿ ಅನ್ನಿಸ್ತು. 10 ವರ್ಷಗಳಿಗಿಂತ ಜಾಸ್ತಿ ಸಮಯದಿಂದ ಜ್ಞಾನದಲ್ಲಿ ನಡೆಯುವಂತಹವರು ಸುಮಾರು 400 ಜನ ಡಬಲ್ ವಿದೇಶಿ ಸಹೋದರ ಸಹೋದರಿಯರ ಸಮ್ಮಾನ ಸಮಾರೋಹವನ್ನು ಆಚರಿಸಲಾಯಿತು. ಇಷ್ಟ ಆಯಿತಾ?
ಯಾರು ಆಚರಿಸಿದ್ದೀರಾ ಮತ್ತೆ ಇಷ್ಟ ಆಯಿತು ಅವ್ರ ಕೈ ಎತ್ತಿ ಅಂದರು ಬಾಬ್ರವರು. ಪಾಂಡವರು ಇದ್ದೀರಾ, ಇವರ ಮಹತ್ವ ಏನಾಗಿದೆ? ಆಚರಿಸುವುದರ ಮಹತ್ವ ಏನು? ಆಚರಿಸುವುದು ಅಂದರೆ ಅರ್ಥ ತಯಾರಾಗುವುದು. ಸದಾ ಈ ರೀತಿ ಕಿರೀಟಧಾರಿಗಳು, ಸ್ವಪುರುಷಾರ್ಥಿಗಳು ಮತ್ತು ಸೇವೆಯ ಜವಾಬ್ದಾರಿ ಏನು ಹೇಳೋದು? ಮೋಸೆ ಅಂತ ಹೇಳಬಹುದಲ್ವಾ? ಸೇವೆಯ ಮೋಸನ್ನು ಆಚರಿಸುವಂತಹ ಕಿರೀಟ ಸದಾ ಇರಬೇಕು. ಮತ್ತು ಗೋಲ್ಡನ್ ಚುನ್ನಿಯೂ ಕೂಡ ಎಲ್ಲರೂ ತೊಟ್ಟುಕೊಂಡಿದ್ದೀರಾ ಅಲ್ವಾ? ಅಂದಾಗ ಈ ಸುವರ್ಣ ಚುನ್ನಿ ಏನಕ್ಕೋಸ್ಕರ ತೊಡಿಸಲಾಗಿದೆ? ಸದಾ ಸುವರ್ಣ ಏಜ್ ಸ್ಥಿತಿ, ಗೋಲ್ಡನ್ ಏಜ್ಡ್ ಸ್ಥಿತಿ, ಸಿಲ್ವರ್ ಏಜ್ಡ್ ಅಲ್ಲ, ಗೋಲ್ಡನ್ ಏಜ್ಡ್ ಸ್ಥಿತಿ ಇರಬೇಕು. ಯಾವ ಎರಡು ಹಾರವನ್ನು ಹಾಕ್ಕೊಳ್ತೀರಾ? ಒಂದಂತೂ ಸದಾ ತಂದೆಯ ಕೊರಳಿನ ಹಾರವಾಗಿದ್ದೀರಾ. ಸದಾ ಕೆಲವೊಮ್ಮೆ ಕೊರಳಿಂದ ಹೊರಬರುವವರು ಅಲ್ಲ, ಕೊರಳಲ್ಲಿಯೇ ಮಣಿಗಳಾಗಿ ಇರುವಂತಹವರು. ಎರಡನೇದಾಗಿ ಸದಾ ಸೇವೆಯ ಮೂಲಕ ಅನ್ಯರಿಗೂ ಕೂಡ ಬಾಬನ ಕೊರಳಿನ ಹಾರವನ್ನಾಗಿ ತಯಾರು ಮಾಡುವವರು. ಈ ಡಬಲ್ ಹಾರ ಬಹಳ ಚೆನ್ನಾಗಿ ಅನ್ನಿಸ್ತು, ಆಚರಿಸುವವರಿಗೂ ಚೆನ್ನಾಗಿ ಅನ್ನಿಸ್ತು, ನೋಡುವವರಿಗೂ ಕೂಡ ಚೆನ್ನಾಗಿ ಅನ್ನಿಸ್ತು. ಈ ಉತ್ಸವವನ್ನು ಆಚರಿಸುವಂತಹದ್ದು ಸದಾಕಾಲದ ಉತ್ಸವದ ರಹಸ್ಯವನ್ನು ಹೇಳಲಾಗಿದೆ. ಮತ್ತು ಜೊತೆ ಜೊತೆಗೆ ಇದನ್ನು ಕೂಡ ಆಚರಿಸಬೇಕಾಗಿದೆ. ಅಂದರೆ ಅರ್ಥ ಉಮಂಗ ಉತ್ಸಾಹವನ್ನು ಹೆಚ್ಚಿಸಬೇಕು. ಎಲ್ಲರ ಅನುಭವ ಬಾಪ್ದಾದರವರು ನೋಡಿದ್ದಾರೆ. ಒಳ್ಳೆಯ ಅನುಭವ ಇತ್ತು. ಖುಷಿ ಮತ್ತು ನಶೆ ಎಲ್ಲರ ಮುಖದಲ್ಲಿ ಕಂಡು ಬರುತ್ತಿತ್ತು. ಇದೇ ರೀತಿ ತಮ್ಮ ಶಕ್ತಿಶಾಲಿ ಮುಗುಳ್ನಗುತ್ತಿರುವ ರಮಣೀಕ ಮತ್ತು ಗಂಭೀರ ಸ್ವರೂಪ ಸದಾ ಇಮರ್ಜ್ ಆಗಿಟ್ಟುಕೊಂಡು ನಡೆಯಿರಿ. ಏಕೆಂದರೆ ಈ ಕಾಲದ ಸಮಯದ ಪರಿಸ್ಥಿತಿಗಳ ಪ್ರಮಾಣ ಜಾಸ್ತಿ, ಕೇಳುವಂತಹವರು ತಿಳಿದುಕೊಳ್ಳುವಂತಹವರು ಕಡಿಮೆ, ನೋಡಿ ಅನುಭವ ಮಾಡುವಂತಹವರು ಹೆಚ್ಚು ಇದ್ದಾರೆ. ನಿಮ್ಮ ಮುಖದಲ್ಲಿ ತಂದೆಯ ಪರಿಚಯ ಹೇಳೋದಕ್ಕೆ ಬದಲಾಗಿ ಕಾಣಿಸಬೇಕು, ಇಷ್ಟ ಆಗತ್ತೆ. ಬಾಬ್ದಾದರವರು ಕೂಡ ನೋಡಿ ನೋಡಿ ಹರ್ಷಿತರಾಗುತ್ತಿದ್ದಾರೆ. ಈ ವರ್ಷಕ್ಕೆ ಮತ್ತು ಈ ಸೀಸನ್ಗೆ ವಿಶೇಷ ಉತ್ಸವದ ಸೀಸನ್ ಎಂದು ಹೇಳಬಹುದು. ಉತ್ಸವದ ಸೀಸನ್ ಆಗಿ ಆಚರಿಸುತ್ತೀರಾ. ಪ್ರತಿ ಸಮಯ ಒಂದೇ ಸಮಾನ ಇರುವುದಿಲ್ಲ. ಮತ್ತೆ ಬಾಬಾ ಡ್ರಿಲ್ ಮಾಡಿಸಿದ್ರು, ಎಲ್ಲರಲ್ಲಿ ರೂಲಿಂಗ್ ಪವರ್ ಇದೆಯಾ? ಕರ್ಮೇಂದ್ರಿಯಗಳ ಮೇಲೆ ಯಾವಾಗ ಬಯಸ್ತೀರಾ ಹಾಗೆ ರೂಲ್ ಮಾಡಲಿಕ್ಕಾಗತ್ತಾ? ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಾ? ಯಾರು ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಾ ಅವರೇ ವಿಶ್ವದ ರಾಜ್ಯ ಅಧಿಕಾರಿಗಳಾಗುತ್ತೀರಾ. ಯಾವಾಗ ಬಯಸ್ತೀರಾ ಎಂತಹ ವಾತಾವರಣವೇ ಇರಬಹುದು, ಆದರೆ ಒಂದು ವೇಳೆ ಮನಸ್ಸು ಬುದ್ಧಿಗೆ ಆರ್ಡರ್ ಕೊಟ್ಟರೆ ಸ್ಟಾಪ್ ಎಂದು ಅಂದಾಗ ಸಾಧ್ಯವ? ಸ್ಟಾಪ್ ಆಗತ್ತಾ ಅಥವಾ ಟೈಮ್ ಇಡ್ಸುತ್ತಾ?
ಈ ಅಭ್ಯಾಸ ಪ್ರತಿಯೊಬ್ಬರಿಗೂ ಪೂರ್ತಿ ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ಮಾಡುವ ಅವಶ್ಯಕತೆ ಇದೆ. ಮತ್ತೆ ಪ್ರಯತ್ನ ಮಾಡಿ, ಯಾವ ಸಮಯದಲ್ಲಿ ಮನಸ್ಸು ಬುದ್ಧಿ ಬಹಳ ವ್ಯಸ್ತವಾಗಿರುತ್ತೆ ಅಂತಹ ಸಮಯದಲ್ಲಿಯೂ ಕೂಡ ಒಂದು ವೇಳೆ ಒಂದು ಸೆಕೆಂಡಿಗೋಸ್ಕರ ಸ್ಟಾಪ್ ಮಾಡ್ಲಿಕ್ಕೆ ಬಯಸಿದ್ದೀರಾ ಅಂದರೆ ಆಗತ್ತಾ ಅಂದಾಗ ಯೋಚಿಸ್ರಿ. ಸ್ಟಾಪ್ ಮತ್ತೆ ಸ್ಟಾಪ್ ಅಂತ ಹೇಳಿದ್ರಿ, ಸ್ಟಾಪ್ ಆಗುವುದರಲ್ಲಿ 3 ನಿಮಿಷ 5 ನಿಮಿಷ ಇಡಿಸಬಾರ್ದು. ಈ ಅಭ್ಯಾಸ ಅಂತಿಮದಲ್ಲಿ ಬಹಳ ಕೆಲಸಕ್ಕೆ ಬರುತ್ತೆ. ಈ ಆಧಾರದ ಮೇಲೆ ಪಾಸ್ವಿತಾನರಾಗಬಹುದು. ಒಳ್ಳೆಯದು. ಸದಾ ಹೃದಯದ ಉಮಂಗ ಉತ್ಸಾಹದ ಉತ್ಸವ ಆಚರಿಸುವಂತಹ ಸ್ನೇಹಿ ಆತ್ಮರು, ಸದಾ ವಜ್ರದ ಸಮಾನ ಜೀವನದ ಅನುಭವ ಮಾಡುವಂತಹ ಅನುಭವದ ಅಥಾರಿಟಿ ಉಳ್ಳ ವಿಶೇಷ ಆತ್ಮರು, ಸದಾ ತಮ್ಮ ಮುಖದಿಂದ ತಂದೆಯ ಪರಿಚಯ ಕೊಡುವಂತಹ, ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ ಸೇವಾದಾರಿ ಆತ್ಮರು, ಸದಾ ಗಂಭೀರ ಮತ್ತು ರಮಣೀಕ ಎರಡೂ ಬ್ಯಾಲೆನ್ಸನ್ನು ಜೊತೆ ಜೊತೆಯಲ್ಲಿ ಇಟ್ಟುಕೊಳ್ಳುವಂತಹ ಮತ್ತು ಎಲ್ಲರ ಆಶೀರ್ವಾದಗಳಿಗೆ ಅಧಿಕಾರಿ ಆತ್ಮಗಳು. ಈ ರೀತಿ 4 ಕಡೆಯ ದೇಶ ವಿದೇಶದ ಮಕ್ಕಳಿಗೆ ಶಿವರಾತ್ರಿಯ ಶುಭಾಶಯಗಳು, ಶುಭಾಶಯಗಳು. ಜೊತೆ ಜೊತೆಗೆ ಬಾಪ್ದಾದ ಹೃದಯ ರಾಮನ ಹೃದಯದ ಪ್ರೀತಿಯಿಂದ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ತಮ್ಮ ರಾಜ್ಯ ಅಧಿಕಾರಿ ಮತ್ತು ಪೂಜ್ಯ ಸ್ವರೂಪದ ಸ್ಮೃತಿಯಿಂದ ದಾತರಾಗಿ ಕೊಡುವಂತಹ ಸರ್ವ ಖಜಾನೆಗಳಿಂದ ಸಂಪನ್ನರಾಗಿರಿ. ವರದಾನದ ವಿಶ್ಲೇಷಣೆ: ಸದಾ ಇದೇ ಸ್ಮೃತಿಯಲ್ಲಿ ಇರಿ, ನಾನು ಪೂಜ್ಯ ಆತ್ಮ, ಅನ್ಯರಿಗೆ ಕೊಡುವಂತಹ ದಾತನಾಗಿದ್ದೇನೆ, ತೆಗೆದುಕೊಳ್ಳುವವನಲ್ಲ, ದೇವತೆಯಾಗಿದ್ದೇನೆ. ಹೇಗೆ ತಂದೆ ತಮ್ಮೆಲ್ಲರಿಗೂ ತಾನೇ ಕೊಟ್ಟರು, ಹಾಗೆ ತಾವು ಸಹ ಮಾಸ್ಟರ್ ದಾತರಾಗಿ ಕೊಡುತ್ತಾ ಹೋಗಿ, ಬೇಡಬೇಡಿ. ತಮ್ಮ ರಾಜ್ಯ ಅಧಿಕಾರಿ ಅಥವಾ ಪೂಜ್ಯ ಸ್ವರೂಪದ ಸ್ಮೃತಿಯಲ್ಲಿ ಇರಿ. ಇಲ್ಲಿಯ ತನಕ ನಿಮ್ಮ ಜಡ ಚಿತ್ರಗಳಿಂದ ಭಕ್ತರು ಹೋಗಿ ಬೇಡ್ತಿರ್ತಾರೆ, ಹೇಳ್ತಾರೆ ನಮ್ಮನ್ನು ಬಚಾವ್ ಮಾಡಿ ಎಂದು. ತಾವು ಉಳಿಸುವಂತಹವರು, ರಕ್ಷಿಸುವಂತಹವರು. ರಕ್ಷಿಸಿ ರಕ್ಷಿಸಿ ಎಂದು ಹೇಳುವವರಲ್ಲ, ಅನ್ಯರನ್ನ ರಕ್ಷಿಸುವಂತಹವರು. ಆದರೆ ದಾತರಾಗ್ಲಿಕ್ಕೋಸ್ಕರ ನೆನಪಿನಿಂದ, ಸೇವೆಯಿಂದ, ಶುಭ ಭಾವನೆಯಿಂದ, ಶುಭ ಕಾಮನೆಯಿಂದ, ಸರ್ವ ಖಜಾನೆಗಳಿಂದ ಸಂಪನ್ನರಾಗಿರಿ. ಸ್ಲೋಗನ್: ಚಲನೆ ಮತ್ತು ಚಹರೆಯ ಪ್ರಸನ್ನತೆಯೇ ಆತ್ಮಿಕ ವ್ಯಕ್ತಿತ್ವದ ಗುರುತಾಗಿದೆ. ಓಂ ಶಾಂತಿ.